ನನಗೆ ಧನುನ ನೋಡಬೇಕು ಅನಿಸ್ತಾ ಇದೆ ಎಂದ ಧಾತ್ರಿಯ ಮಾತಿಗೆ ಸೋಫಾ ಮೇಲೆ ಕುಳಿತ ಅರ್ಚನಾ ದಡಕ್ಕನೆ ಎದ್ದವಳು ಅವಳ ಕೆನ್ನೆ ಹಿಂಡುತ್ತಾ that's like a good girl ಎಂದಳು. ಧಾತ್ರಿ ಆತಂಕದಲ್ಲೇ, ಆದರೆ ಇವತ್ತೇ ಟ್ರೈನ್ ಟಿಕೆಟ್ ಸಿಗುತ್ತಾ? ಮುಖ ಸಣ್ಣದು ಮಾಡಿದಳು. ಲೇ ಕಂಜೂಸ್, ನಿನ್ನ ಗಂಡನಿಗೆ ಸೀರಿಯಸ್ ಕಣೆ, ಈಗಲೂ ಟ್ರೈನು ಬಸ್ಸು ಅಂತ ಕೂತ್ರೆ ಮುಗೀತು. ಪ್ಲೇನ್ ಟಿಕೆಟ್ ಬುಕ್ ಮಾಡಿಸ್ತೀನಿ, ಓಕೆನಾ ಎಂದಳು. ಹಾಂ, ಬಟ್ ಅದಾದರೂ ಈಗ ಸಿಗುತ್ತೇನೆ? ಉಗುರು ಕಚ್ಚುತ್ತಾ, ನೋಡೋಣ, ನಿನ್ನ ಅದೃಷ್ಟಕ್ಕೆ ಸಿಕ್ಕರೂ ಸಿಗಬಹುದು. ವೆಯ್ಟ್, ನನ್ನ ಫ್ರೆಂಡ್ ಒಬ್ಳು ಇದ್ದಾಳೆ, ಕೇಳ್ತೀನಿ ಎಂದವಳೇ ಫೋನ್ ಹಿಡಿದು ಹೊರ ನಡೆದಳು. ಧಾತ್ರಿಗೀಗ ಚಟಪಟಿಕೆ ಶುರುವಾಗಿತ್ತು. ಧನುನ ಯಾವಾಗ ನೋಡ್ತೀನೋ ಅನ್ನೋ ಆಗಾಗಿತ್ತವಳಿಗೆ. ಸಾರಿ ಕಣೆ, ಟಿಕೆಟ್ ಇಲ್ಲ, ಪೆಚ್ಚು ಮೋರೆ ಹಾಕಿದಳು ಅರ್ಚನಾ. ಧಾತ್ರಿ ಕಣ್ಣಾಲಿ ಆಗಲಿ ತುಂಬಿತ್ತು. ಹೋಗ್ಲಿ ಬಿಡು, ನನ್ನ ಹಣೆಬರಹನೇ ಸರಿಯಿಲ್ಲ. ಟ್ರೈನ್ಗಾದರೂ ಟ್ರೈ ಮಾಡು. ಅಲ್ಲೂ ಇಲ್ಲ ಕಣೆ. ಧಾತ್ರಿಗೀಗ ಅಳುವೆ ಬಂದಿತು. ಅರ್ಚನಾಳ ಕೈ ಹಿಡಿದು ಪ್ಲೀಸ್ ಅಚ್ಚು, ಹೇಗಾದರೂ ಮಾಡು, ನನಗೆ ನನ್ನ ಧನು ಬೇಕು ಅಚ್ಚು ಪ್ಲೀಸ್ ಇನ್ನಿಲ್ಲದಂತೆ ಕಾಡಿಸಿದಳು ಧಾತ್ರಿ. ಓಲ್ಡನ್ ಓಲ್ಡನ್ ಧಾತ್ರಿ, ಗಂಡನ ಮೇಲೆ ಇಷ್ಟೆಲ್ಲ ಪ್ರೀತಿ ಇರೋಳು ಅವತ್ತು ಒಂದು ಅರ್ಧ ಗಂಟೆ ಕಾದಿದ್ರೆ ಇವತ್ತು ಈ ಸ್ಥಿತಿಗೆ ಬರ್ತಾ ಇರಲಿಲ್ಲ ಅಲ್ವಾ? ಕೋಪದ ಕೈಗೆ ಯಾವತ್ತೂ ಬುದ್ಧಿ ಕೊಡಬಾರ್ದು ಡಿಯರ್. ಮಧ್ಯಾಹ್ನ 2 ಗಂಟೆಗೆ ಪ್ಲೇನ್ ಟಿಕೆಟ್ ಬುಕ್ ಆಗಿದೆ ಎಂದವಳನ್ನು ಗಟ್ಟಿಯಾಗಿ ತಬ್ಬಿದಳು ಧಾತ್ರಿ. ಅಂದರೆ ಇನ್ನು ಕೇವಲ 2 ಗಂಟೆ ಅಷ್ಟೇ, ಆಮೇಲೆ ತಾನು ಧನುನ ನೋಡಬಹುದು ಎಂಬುವುದೇ ಅವಳಿಗೆ ಖುಷಿಯ ವಿಷಯ. ಹಾಸ್ಪಿಟಲ್ನಲ್ಲಿ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತಿದ್ದ ವರುಣ್ ಕಾಲಿಗೆ ಸರಿಯಾಗಿ ಏಟು ಬಿದ್ದ ಕಾರಣ ಒಂದು ಸಣ್ಣ ಆಪರೇಷನ್ ಮಾಡಬೇಕೆಂದಿದ್ದರು ಡಾಕ್ಟರ್. ಆಪರೇಷನ್ ಥಿಯೇಟರ್ ಮೇಲಿನ ಕೆಂಪು ದೀಪ ಹಾರಿದಾಗ ವರುಣ್ ಗಡಿಬಿಡಿಯಲ್ಲಿ ಹೊರಬಂದ ಡಾಕ್ಟರ್ ಬಳಿ ಬಂದಿದ್ದ. ನೋಡಿ, ಭಯಪಡುವಂಥದ್ದು ಏನೂ ಇಲ್ಲ, ಕಾಲಿಗೆ ಆಪರೇಷನ್ ಆಗಿದೆ, ಇನ್ನು 3 ತಿಂಗಳಂತೂ ಅವರು ಓಡಾಡೋ ಆಗಿಲ್ಲ. ಹಾಗೆ ಅವರು ಮೆಂಟಲಿ ತುಂಬ ಡಿಸ್ಟರ್ಬ್ ಆಗಿದ್ದಾರೆ, ಯಾಕೆ ಅಂತ ಗೊತ್ತಾ ನಿಮಗೆ ಅಂದಾಗ ತಲೆ ಕೆಳ ಹಾಕಿದ್ದ ವರುಣ್. ಅದು ಅವನ ವೈಫ್ ಮನೆ ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ಬಗ್ಗೆ ತಲೆಕೆಡಿಸಿಕೊಂಡಿದ್ದಾನೆ. ಹೋ ಹೌದಾ, ಆದಷ್ಟು ಬೇಗ ಕರೆಸಿ ಅವರನ್ನು, ಇನ್ನೊಂದು ಗಂಟೆಯಲ್ಲಿ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ ಎಂದು ಮುನ್ನಡೆದಿದ್ದರು. 1 ಗಂಟೆ ಬಿಟ್ಟು ಸಿಸ್ಟರ್ ಧನುಷ್ ಅವರನ್ನು ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ ಅಂದಾಗ ನೆಮ್ಮದಿ ನಿಟ್ಟುಸಿರು ಬಿಟ್ಟಿದ್ದ ವರುಣ್. ಒಳ ಹೋದವ ಗೆಳೆಯನ ಪರಿಸ್ಥಿತಿಗೆ ನೊಂದನಾದರೂ ಅವನ ಬಳಿ ಬಂದು ಕೈ ಹಿಡಿಯುತ್ತಾ, ಏನೂ ಆಗಿಲ್ಲ ಧನು, ಇನ್ನೊಂದು 3 ತಿಂಗಳಲ್ಲಿ ಗೆಜ್ಜೆ ಕಟ್ಟಿಕೊಂಡು ಕುಣಿಯಬಹುದು ಅಂದರು ಡಾಕ್ಟರ್ ಎಂದಿದ್ದ. ಶುಷ್ಕ ನಕ್ಕವ ಚಾವಣಿ ನೋಡುತ್ತಾ ಮಲಗಿದ. ಹೊರಬಂದು ಕುಳಿತ ಆಗಲೇ ಹರಿಣಿ ಬಂದಿದ್ದಳು. ವರು, ಡಾಕ್ಟರ್ ಏನಂದ್ರು? ಹರಿ, ನೀನ್ಯಾಕೆ ಬರೋಕೋದೆ ಗದ್ದರಿದ್ದ. ಧನು ಇಲ್ಲಿ ಮಲಗಿದ್ರೆ ನಂಗೆಂಗೋ ಅಲ್ಲಿರೋಕ್ಕಾಗುತ್ತೆ ಎಂದಳು ಬಿಕ್ಕುತ್ತಾ. ಅಲ್ಲ ಕಣೆ, ಮಗುನ ಬಿಟ್ಟು ಎನ್ನುತ್ತಿದ್ದಂತೆ ವರು, ನನಗೋಸ್ಕರ ಧನು ತನ್ನ ಜೀವನಾನೇ ಹಾಳು ಮಾಡ್ಕೊಳ್ಳೋಕೆ ಹೊರಟಿದ್ದ ಅಂದಮೇಲೆ ಅವನಿಗೋಸ್ಕರ ನನ್ನ ಮಗು ಸ್ವಲ್ಪ ಹತ್ತಿರ ಏನೂ ಆಗಲ್ಲ ಎಂದಳು. ಸರಿ, ಮಲಗಿದ್ದಾನೆ, ಹೆಬ್ಬಿಸ್ಬೇಡ ಎಂದು ವಾರ್ಡೊಳಗೆ ಕರೆತಂದ. ಅವನ ನೋಡಿ ಹರಿಣಿಯ ಮನ ಹಿಂಡಿದಂತಾಗಿತ್ತು. ಯಾವಾಗಲೂ ಅವರಿಗೆ ಇವರಿಗೆ ಹೆಲ್ಪ್ ಮಾಡಿಕೊಂಡು ನಗ್ತಾ ಇದ್ದವ ಇಂದು ಹಾಸಿಗೆ ಮೇಲೆ ಮೈ ಮರೆತಂತೆ ಮಲಗಿರುವುದು ನೋಡಲಾಗಲಿಲ್ಲ ಅವಳಿಗೆ.
ಮೆಲ್ಲನೆ ಮೈ ಅಲುಗಿಸಿದ ಧನುಷ್ ಧಾತ್ರಿ ಎಂದು ಸಿರಿದ. ವರು, ಧನು ಏನನ್ನೋ ಕನವರಿಸುತ್ತಿದ್ದಾನೆ. ಹಾಂ, ಅದ್ಕೇನಾ? ಅದಕ್ಕೆ ಅಂದರೆ ಯಾರು? ಕಣ್ಣಾಲಿಸುತ್ತಾ ಕೇಳಿದಳು. ಏನು ಹೇಳಬೇಕೆಂಬುದೇ ತಿಳಿಯಲಿಲ್ಲ ವರುಣ್ಗೆ. ಆಗಲೇ ಡಾಕ್ಟರ್ ಬಂದವರು ಹರಿಣಿಯನ್ನು ನೋಡಿ, ವರುಣ್, ಇವರೇನಾ ಇವರ ವೈಫ್ ಎಂದು ಅರುಣಿಯತ್ತ ಕೈ ತೋರಿಸಿದರು. ಇಲ್ಲ ಡಾಕ್ಟರ್, ಇವರಲ್ಲ ಎಂದ ಪೆಚ್ಚಾಗಿ. ಆದಷ್ಟು ಬೇಗ ಕರೆಸಿ, ಅವರು ಬರಲೇಬೇಕು ಎಂದು ಗದರಿದವರು ಧನುಷ್ನ ಚೆಕಪ್ ಮಾಡಿ ಪಕ್ಕದ ವಾರ್ಡಿಗೆ ಹೋದರು. ವರು, ಅವರೇನು ಹೇಳ್ತಿದ್ದಾರೆ? ಧನುಗೆ ವೈಫ? ಅರ್ಥವಾಗದೆ ಕೇಳಿದಳು. ಇನ್ನು ಸುಮ್ಮನಿದ್ರೆ ಸರಿಯಲ್ಲ ಎಂದು ಅರಿತವ, ಹೌದು ಹರಿ, ಧನುಗೆ ಮದುವೆ ಆಗಿದೆ. ನಿನ್ನ ಗೆಳತಿ ಧಾತ್ರಿನೇ ಅವನ ಹೆಂಡತಿ. ತಲೆ ತಿರುಗಿದಂತಾಗಿತ್ತು ಅರುಣಿಗೆ. ಗೊಂದಲದ ಗೂಡಾದ ತಲೆಯನ್ನೊಮ್ಮೆ ಹಲುಗಿಸುತ್ತಾ, ವರು, ಧಾತ್ರಿ ಧನು ಹೆಂಡತಿನ? ಆದರೆ ಏನು ಹೇಳ ಹೋದವಳ ತಡೆದ ವರುಣ್. ಹರಿಣಿ, ಈ ವಿಷಯನ ಧನು ನಿನ್ನತ್ರ ಯಾಕೆ ಮುಚ್ಚಿಟ್ಟ ನಂಗೆ ಗೊತ್ತಿಲ್ಲ. ಅದನ್ನು ಕೇಳೋ ಟೈಮ್ ಕೂಡ ಇದಲ್ಲ. ಈಗ ಧಾತ್ರಿ ಹತ್ತಿಗೆ ಎಲ್ಲಿದ್ದರೂ ಬರಬೇಕು, ಆಗ ಮಾತ್ರ ಧನು ಹುಷಾರಾಗೋಕೆ ಸಾಧ್ಯ ಎಂದವನನ್ನು ತದೇಕ ಚಿತ್ತದಿಂದ ನೋಡಿದಳು ಹರಿಣಿ. ಅವನ ಒಂದೊಂದು ಮಾತು ಕಾದ ಸೀಸ ಕಿವಿಯೊಳಗೆ ಇಳಿದಂತೆ ಭಾಸವಾಗುತ್ತಿತ್ತು. ಅಂದರೆ ಧಾತ್ರಿ ಮನೆ ಬಿಟ್ಟೋಗಿದ್ದಾರೆ. ಸಿಡಿಲು ಬಡಿದಂತಾಯಿತು ಹರಿಣಿಗೆ. ಯಾವಾಗ? 6-7 ತಿಂಗಳುಗಳೇ ಆಯಿತು ಹರಿ. ಈಗ ಅವರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅವರು ಬಂದರೆ ಮಾತ್ರ ಧನು ಹುಷಾರಾಗ್ತಾನೆ ಅಂತ ಡಾಕ್ಟರ್ ಹೇಳಿದ್ದಾರೆ. ವರು, ಏನು ಹೇಳ್ತಿದ್ಯಾ? ಧಾತ್ರಿ ಮನೆ ಬಿಟ್ಟೋಗಿದ್ದಾಳ? ಅವಳು ಕೆಲಸದ ಮೇಲೆ ಬೇರೆ ಊರು ಏನೇನೋ ಬಡಬಡಿಸಿದಳು. ಹೌದು ಹರಿ, ಅವರನ್ನು ನಾನೊಮ್ಮೆ ಬಾಂಬೆಯಲ್ಲಿ ನೋಡಿದ್ದೀನಿ. ಸೊ ಫ್ರೆಂಡ್ಸ್ಗೆ ಹೇಳಿದ್ದೀನಿ, ಹುಡ್ಕೋದು ಸಿಕ್ಕರೆ ನಮ್ಮ ಪುಣ್ಯ. ವರು, ನನಗೆ ತಲೆ ಕೆಟ್ಟೋಗ್ತಾ ಇದೆ. ಧಾತ್ರಿ ನನಗೆ ನಿನ್ನೆ ಕೂಡ ಕಾಲ್ ಮಾಡಿದ್ಲು. ಅವಳಿಗೆ ಧನು ವಿಷಯ ನಾನೇ ಹೇಳಿದ್ದೀನಿ ಎಂದಳು. ವರುಣ್ಗೆ ಧಾತ್ರಿ ಸಿಕ್ಕಿಬಿಟ್ಟಳೇನೋ ಎನಿಸಿ ಹರಿಣಿಯ ಕೈಗಟ್ಟಿಯಾಗಿ ಹಿಡಿದು, ಹರಿ, ಏನು ಹೇಳ್ತಾ ಇದ್ದೀಯಾ? ಧಾತ್ರಿ ಹತ್ತಿಗೆಗೆ ವಿಷಯ ಗೊತ್ತಾ? ಹಾಗಾದರೆ ಖಂಡಿತ ಬರ್ತಾರೆ ಎಂದು ಖುಷಿಪಟ್ಟಿದ್ದ. ಹರಿಣಿ, ನೀನೀಗ ಮನೆಗೆ ಹೋಗು, ತುಂಬ ಲೇಟಾಯಿತು ಎಂದಾಗ ಸರಿ ಎಂಬಂತೆ ಹೊರ ನಡೆದಳು ಹರಿಣಿ. ಅವಳ ಮನದ ತುಂಬ ಧಾತ್ರಿ ಧನುಷ್ ತುಂಬಿದ್ದರು. ಧಾತ್ರಿ ಯಾಕೆ ಧನುಷ್ನ ಮದುವೆ ಆದ್ಲು ಎಂಬ ಪ್ರಶ್ನೆ ಅವಳನ್ನು ಬೃಹತ್ಕಾರವಾಗಿ ಕಾಡಿತು. ವರುಣ್ ಏನು ಯೋಚಿಸಿದವ ಫೋನ್ ಹಿಡಿದು ಹೊರಬಂದು ಯಾರಿಗೂ ಡಯಲ್ ಮಾಡಿದ. ಅತ್ತಲಿನ ದನಿಗೆ ಮೆಲುವಾಗಿ ನಕ್ಕವ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ಹೊಳಬಂದಿದ್ದ. ಆಗಲೇ ಜಾನಕಮ್ಮ ಚೇತನ ಬಂದಿದ್ದರು. ಮಗನ ಪರಿಸ್ಥಿತಿಗೆ ಅತ್ತವರು ತಂದ ಊಟವನ್ನು ತಮ್ಮ ಕೈಯಾರೆ ಮಾಡಿಸಿದರು. ಚೇತನಾಳಿಗೆ ಅಳುವುದೊಂದು ಬಿಟ್ಟರೆ ಬೇರೆ ದಾರಿ ಕಾಣಲಿಲ್ಲ. ಧಾತ್ರಿ, ಬಾಯ್, ಆಫೀಸ್ ಬಗ್ಗೆ ತಲೆ ಕೆಡಿಸ್ಕೊಂಬೇಡ, ಬಾಸ್ಗೆ ನಾನು ಹೇಳ್ತೀನಿ. ಹಾಂ, ಸೌಮ್ಯಗೆ ನೀನು ಬರೋ ವಿಷಯ ಹೇಳ್ತೀನಿ, ಏರ್ಪೋರ್ಟ್ಗೆ ಬರಬಹುದು, ಹೋದ್ಮೇಲೆ ಕಾಲ್ ಮಾಡು ಡಿಯರ್, ಮಿಸ್ you ಎಂದು ಹಗ್ ಮಾಡಿದಳು. ಧಾತ್ರಿ ಕೂಡ ಅವಳ ಹಣೆಗೊಮ್ಮೆ ಚುಂಬಿಸಿ, thanks ಕಣೆ, ನೀನು ನನ್ನ ಫ್ರೆಂಡಲ್ಲ, ನನ್ನ ಇನ್ನೊಬ್ಬ ತಾಯಿ. ಬೆಂಗಳೂರಿಗೆ ಬಂದಾಗ ನಮ್ಮನೆಗೆ ಬರಬೇಕು ಎಂದಳು. ಸರಿ, ಮೊದಲು ಧನು ಧಾತ್ರಿ ಒಂದಾಗಲಿ, ಆಮೇಲೆ ನಾವು ಬಂದು ಜಾಯಿನ್ ಆಗ್ತೀವಿ ಎಂದವರಿಗೆ ಬಾಯ್ ಹೇಳಿ ಏರ್ಪೋರ್ಟ್ನತ್ತ ಸಾಗಿದಳು.
10 ನಿಮಿಷದ ದಾರಿ ಸಾಗುತ್ತಲೇ ಇಲ್ಲವೇನೋ ಅನಿಸಿತು. ಡ್ರೈವರ್ ಬಳಿ ಬೇಗ ಬೇಗ ಎಂದು ಬಯಸಿಕೊಂಡಿದ್ದಳು. ಅವಳೇನೋ ಧನುನ ನೋಡೋ ಆತುರದಲ್ಲಿ ಹೊರಟಿದ್ದಳು. ಆದರೆ ವಿಧಿ ಅವರನ್ನು ಬೇರೆ ರೀತಿ ಭೇಟಿ ಮಾಡಿಸುವ ಹುನ್ನಾರ ನಡೆಸಿತ್ತು. ಅಂತೂ ಬೆಂಗಳೂರಿಗೆ ಬಂದು ಇಳಿದವಳ ಮನ ಹಕ್ಕಿಯಂತೆ ಹಾರಿತು. ಸೌಮ್ಯ ನಗುತ್ತಲೇ ಸ್ವಾಗತಿಸಿದಳು. ಅರ್ಚನಾ ಎಲ್ಲ ಹೇಳಿದ್ದಾಳೆ ಧಾತ್ರಿ, ಬೇಗ ಫ್ರೆಶ್ ಅಪ್ ಆಗು, ನಿನ್ನ ಜೊತೆ ನಾನು ಬರ್ತೀನಿ ಎಂದವಳತ್ತ ನೋಡಿ thanks ಸೌಮ್ಯ ಎಂದಳು. ಇದಕ್ಕೆಲ್ಲ thanks ಏಕೆ? ಫ್ರೆಂಡ್ ಅಂದರೆ ಬರೀ ಖುಷಿ ಹಂಚಿಕೊಳ್ಳೋಕೆ ಮಾತ್ರ ಅಲ್ಲ, ಕಷ್ಟನೂ ಹಂಚ್ಕೊಳ್ಬೇಕು. ಬಟ್ ನೀನು ನನ್ನ ಹೊರಗಿನವಳಾಗಿ ಟ್ರೀಟ್ ಮಾಡಿದೆ, ಬೇಸರದ ದನಿಯಲ್ಲಂದಳು. ಸಾರಿ ಕಣೆ, ತಪ್ಪಾಯಿತು, ಹೋಗ್ಲಿ ಬಿಡು ಅಂತ ಕೆಟ್ಟ ಮೇಲಾದರೂ ಬುದ್ಧಿ ಬಂತಲ್ಲ. ನಡಿ ಬೇಗ ಸ್ನಾನ ಮಾಡಿ ರೆಡಿಯಾಗು, ನಾನು ರೆಡಿಯಾಗ್ತೀನಿ, ಇಲ್ಲಿಂದ 2 ಅವರ್ ಜರ್ನಿ ಇದೆ ನಿಮ್ಮೂರಿಗೆ ಎನ್ನುತ್ತಾ ರೂಮ್ಗೆ ಹೋದಳು. ಧಾತ್ರಿ ಬೇಗ ಬೇಗನೆ ರೆಡಿಯಾಗಿ ಕಾರ ಬಳಿ ಬಂದಾಗ ಸೌಮ್ಯ ಅದಾಗಲೇ ಡ್ರೈವಿಂಗ್ ಸೀಟ್ನಲ್ಲಿ ಕೂತಿದ್ದಳು. ಪಕ್ಕದ ಸೀಟಲ್ಲಿ ಕೂತವಳು ಹೊರಡುವಂತೆ ಕಣ್ಣಲ್ಲೇ ಹೇಳಿದಳು. ಕಾರು ವೇಗವಾಗಿ ಧಾತ್ರಿ ಊರಿನ ಕಡೆ ಚಲಿಸುತ್ತಿದ್ದರೆ ಧಾತ್ರಿಯ ಚಟಪಟಿಕೆ ನಿಮಿಷ ನಿಮಿಷಕ್ಕೂ ಏರುತ್ತಿತ್ತು. ಏನು ಮಾತನಾಡದೆ ಕೈ ಇಸುಕುತ್ತಾ ಕುಳಿತವಳನ್ನು ನೋಡಿದ ಸೌಮ್ಯ, ಕಾಮ್ ಡೌನ್ ಧಾತ್ರಿ, ನಿನ್ನ ಹಸ್ಬೆಂಡ್ಗೆ ಏನೂ ಆಗಲ್ಲ ಎಂದು ಅವಳ ಕೈಯನ್ನು ಅದುಮಿದಳು. ಮೆಲುವಾಗಿ ನಕ್ಕಳು ಧಾತ್ರಿ. ಊರು ಹತ್ತಿರವಾಗುತ್ತಿದ್ದಂತೆ ಧಾತ್ರಿಯ ಎದೆಬಡಿತ ಜೋರಾಗಿತ್ತು. ಧಾತ್ರಿ, ನಿಮ್ಮೂರ ಹತ್ತಿರಾನೇ ಬಂದ್ವಿ, ನಿನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಯಾವ ಹಾಸ್ಪಿಟಲ್ ಕೇಳು ಎಂದಾಗ ತನ್ನ ವ್ಯಾನಿಟಿ ಹುಡುಕಿದಳು. ಆಗಲೇ ತಿಳಿದಿದ್ದು ಬರೋ ಗಡಿಬಿಡಿಯಲ್ಲಿ ಫೋನನ್ನು ಬಾಂಬೆಯಲ್ಲಿ ಬಿಟ್ಟಿದ್ದಳು. ಅಯ್ಯೋ ದೇವ್ರೆ, ಫೋನ್ ಬಾಂಬೆ ಎಂದು ತಡಬಡಿಸಿದಳು. ಏನಾಯ್ತೆ? ಕಣ್ಣು ಕಿರಿದಾಗಿಸುತ್ತಾ ಸ್ಟೇರಿಂಗ್ ತಿರುಗಿಸುತ್ತಾ ಕೇಳಿದಳು ಸೌಮ್ಯ. ಸೌಮ್ಯ, ನನ್ನ ಫೋನ್ ಬಾಂಬೆಯಲ್ಲೇ ಉಳೀತು ಕಣೆ, ಹರಿಣಿ ನಂಬರ್ ಕೂಡ ಅದರಲ್ಲೇ ಇದೆ ಎಂದಳು ಸೋತ ದನಿಯಲ್ಲಿ. ಹೋ ಗಾಡ್, ಏನು ಮಾಡೋದೀಗ? ಸ್ವಲ್ಪ ಹೊತ್ತು ಯೋಚಿಸಿದವಳು ಕಾರನ್ನು ಒಂದು ಕಡೆ ಪಾರ್ಕ್ ಮಾಡಿ ಇರು, ಅಚ್ಚುಗೆ ಕಾಲ್ ಮಾಡಿ ಕೇಳ್ತೀನಿ ಎಂದು ಫೋನ್ ಹಿಡಿದು ಹೊರ ನಡೆದರೆ ಧಾತ್ರಿ ತನ್ನ ಹಣೆ ಬರಹವನ್ನು ಅಳೆಯುತ್ತಾ ಅತ್ತಿಂದಿತ್ತ ಇತ್ತಿಂದಿತ್ತ ರೋಡಲ್ಲಿ ವಾಕಿಂಗ್ ಮಾಡಿದಳು. ಅಷ್ಟೇನೂ ವಾಹನ ಸಂಚಾರವಿಲ್ಲದ ರೋಡಲ್ಲಿ ಅವಳ ದುರಾದೃಷ್ಟವೋ ಎಂಬಂತೆ ಕಾರೊಂದು ವೇಗವಾಗಿ ನುಗ್ಗಿತು. ಅವಳ ಗಮನ ಬೇರೆ ಕಡೆ ಇದ್ದ ಕಾರಣ ಕಾರಿನವರು ಹಾರ್ನ್ ಮಾಡಿ ಏನೋ ಕೆಲಸ ಮಾಡಿರಲಿಲ್ಲ. ಕ್ಷಣಾರ್ಧದಲ್ಲಿ ಧಾತ್ರಿ ಕೆಳ ಉರುಳಿದಳು. ಕಾರಿನ ಚಾಲಕ ಗಮನಿಸಿಯೂ ಗಮನಿಸದವನಂತೆ ಅಷ್ಟೇ ವೇಗವಾಗಿ ಮಾಯವಾಗಿದ್ದ. ಅಮ್ಮ ಎಂಬ ದನಿಗೆ ಮರದ ಕೆಳಗೆ ನಿಂತು ಫೋನ್ ಟ್ರೈ ಮಾಡುತ್ತಿದ್ದಳು. ತಿರುಗಿ ನೋಡಿದಳು. ಧಾತ್ರಿ ಎಂದು ಓಡಿದವಳೆ ಮುಂದೇನು ಯೋಚಿಸದೆ ಕಾರಲ್ಲಿ ಅವಳನ್ನು ಕೂರಿಸಿಕೊಂಡು ಹತ್ತಿರದ ಹಾಸ್ಪಿಟಲ್ ಕಡೆ ಗಾಡಿ ತಿರುಗಿಸಿದಳು ಸೌಮ್ಯ. ಹೆದರುವಂಥದ್ದೇನೂ ಆಗಿಲ್ಲ, ಬಿದ್ದ ಭಯಕ್ಕೆ ಪ್ರಜ್ಞೆ ತಪ್ಪಿದ್ದಾರೆ ಅಷ್ಟೇ, ಮತ್ತೆ ತುಂಬ ವೀಕ್ ಆಗಿದ್ದಾರೆ, ಇನ್ನೊಂದು ಅರ್ಧ ಗಂಟೆಗೆ ಎಚ್ಚರ ಆಗುತ್ತೆ, ಬಟ್ ಇದೊಂದು ಬಾಟಲ್ ಗ್ಲೂಕೋಸ್ ಮುಗಿಲಿ ಎಂದು ಧಾತ್ರಿಯನ್ನು ಚೆಕಪ್ ಮಾಡಿದ್ದ ಡಾಕ್ಟರ್ ಹೇಳಿದರು. ಸೌಮ್ಯಾಳಿಗೆ ಹೋದ ಜೀವ ಬಂದಂತಾಗಿತ್ತು. Thank you doctor. Varun ಏನು ಮಾಡಲು ತೋಚದೆ ತಲೆ ಕೆರೆದುಕೊಂಡಿದ್ದ. ಧನುಷ್ಗೇನೋ ಸರಿಯಾಗುತ್ತೆ ಅಂತ ಡಾಕ್ಟರ್ ಹೇಳಿದರು. ಆದರೆ ಧಾತ್ರಿ ಹರಿಣಿ ಹೇಳಿದ್ದು ಕೇಳಿ ಧನುನ ನೋಡೋಕೆ ಬಂದರೆ ಓಕೆ, ಇಲ್ಲಾಂದರೆ ಅವರನ್ನು ಯಾಕೆ ಕರ್ಕೊಂಡು ಬರೋದು?
ತಲೆ ಕೆಟ್ಟಂತಾಗಿತ್ತವನಿಗೆ. ಹೋಗಲೇ ಡಾಕ್ಟರಿಂದ ಬುಲಾ ಬಂದಿತು. ನೇರವಾಗಿ ಕ್ಯಾಬಿನ್ ಒಳಗೆ ಹೋದವನತ್ತ ನೋಡಿದ ಡಾಕ್ಟರ್ ಸುಹಾಸ್ ಕುಳಿತುಕೊಳ್ಳುವಂತೆ ಸನ್ನೆ ಮಾಡಿದರು. ಸಿಸ್ಟರ್ ನೀಡಿದ ರಿಪೋರ್ಟ್ ನೋಡಿ ವರುಣ್ ಧನುಷ್ ಕಾಲು ಸರಿಯಾಗುತ್ತೆ, ಬಟ್ ಅವ್ರ ವೈಫ್ ಬಂದ್ರಾ ಎಂದು ಅವನ ಮುಖ ನೋಡಿದರು. ಆಗಲೇ ಮಧ್ಯ ಬಾಯಾಕಿದ ಸಿಸ್ಟರ್, ಡಾಕ್ಟರ್ ಅವರು ರಾತ್ರಿ ಎಲ್ಲ ಬೇತಾಳ ಬೇತಾಳ ಅಂತಿದ್ರು, ಭವಿಷ್ಯ ಅವರು ಭೂತ ನೋಡಿ ಹೆದರಿರಬೇಕು ಎಂದವಳತ್ತ ವಿಚಿತ್ರವಾಗಿ ನೋಡಿದರು ಸುಹಾಸ್. ಅಯ್ಯೋ ಹಾಗೇನಿಲ್ಲ ಡಾಕ್ಟರ್, ಅವನು ಹೆಂಡತಿನ ಪ್ರೀತಿಯಲ್ಲಿ ಬೇತಾಳ ಅಂತಾನೆ ಕರೆಯೋದು ಎಂದಾಗ ಹೌಹಾರುವ ಸರದಿ ಡಾಕ್ಟರ್ ಜೊತೆ ಸಿಸ್ಟರ್ದು ಕೂಡ. ಇದೇನ್ರಿ ಹೆಂಡತಿನ ಕರೆಯೋ ರೀತಿನ ಇದು? ಹೋಗ್ಲಿ ಬೇಗ ಕರೆಸಿ ಅವರನ್ನು, ಅವರು ಬಂದಿಲ್ಲ ಅಂದರೆ ಇವರು ಹುಷಾರಾಗೋದು ಲೇಟಾಗುತ್ತೆ, ಹೇಗಾದರೂ ಅವರನ್ನು ಕರೆಸಿ ಬೇಗ ಎಂದರು. ಓಕೆ ಡಾಕ್ಟರ್, ಟ್ರೈ ಮಾಡ್ತೀನಿ ಎಂದವ ಹೊರಬರ್ತಲೇ ತನ್ನ ಫ್ರೆಂಡ್ಗೆ ಕಾಲ್ ಮಾಡಿದ. ಬಾಂಬೆಯಲ್ಲಿನ ಅವನ ಫ್ರೆಂಡ್ ಮಹೇಶ್ಗೆ ಆಗಲೇ ಒಮ್ಮೆ ಕಾಲ್ ಮಾಡಿ ಧಾತ್ರಿಯನ್ನು ಹುಡುಕಲು ಸಹಾಯ ಕೇಳಿದ. ಅದರಂತೆ ಮಹೇಶ್ ಈಗಾಗಲೇ ಕೆಲಸ ಕೂಡ ಪ್ರಾರಂಭಿಸಿದ. ಏನಾಯಿತು ಮಹೇಶ್, ಏನಾದರೂ ಗೊತ್ತಾಯ್ತಾ? ಹುಡುಕ್ತಾ ಇದ್ದೀನಿ, ನೀನು ಹೇಳಿರೋ ಮಾಲ್ನಲ್ಲೇ ಇದ್ದೀನಿ, ಫೋಟೋ ತೋರಿಸಿ ಕೇಳಿದೆ, ಬಟ್ ನೋ ಯೂಸ್. ನೋಡೋಣ ಇವತ್ತೊಂದಿನ, ನಾಳೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಎಂದ. ಓಕೆ ಕಣೋ, ಆದಷ್ಟು ಬೇಗ ಧಾತ್ರಿ ಬೇಕಿಲ್ಲಿ ಪ್ಲೀಸ್ ಎಂದಾಗ ಹ್ಞೂ ಎಂದವನೇ ಕಾಲ್ ಕಟ್ ಮಾಡಿದ. ವರುಣ್ಗೆ ತಲೆ ಕೆಟ್ಟಂತಾಗಿದ್ದರೆ ಇದಾವುದರ ಪರಿವೇ ಇಲ್ಲದೆ ಪಕ್ಕದ ವಾರ್ಡಲ್ಲಿ ಧಾತ್ರಿ ಕಣ್ಮುಚ್ಚಿ ಮಲಗಿದ್ದಳು. ಒಂದು ಗಂಟೆಯ ನಂತರ ಎಚ್ಚೆತ್ತ ಧಾತ್ರಿ ಕಣ್ಣು ಬಿಟ್ಟಾಗ ತಾನೆಲ್ಲಿರುವೆನೆಂದು ಸುತ್ತಮುತ್ತ ಕಣ್ಣಾಡಿಸಿದಳು. ಪಕ್ಕದಲ್ಲಿ ಗ್ಲೂಕೋಸ್ ಬಾಟಲ್ ನೇತಾಡುತ್ತಿತ್ತು. ಅಂದರೆ ನಾನು ಹಾಸ್ಪಿಟಲ್ನಲ್ಲಿದ್ದೀನಾ? ಸೌಮ್ಯ ಸೌಮ್ಯ ಎಂದು ಕರೆದರು. ಹೊರಗೆ ಅಚ್ಚು ಜೊತೆ ಮಾತನಾಡುತ್ತಿದ್ದ ಸೌಮ್ಯ ಧಾತ್ರಿ ದನಿಗೆ ಓಡಿ ಬಂದಿದ್ದಳು. ಧಾತ್ರಿ ನಿಧಾನ ಕಣೆ ಎಂದು ಕೆಳಗಿಳಿಯಲು ಹೊರಟವಳ ಕೈ ಹಿಡಿದಾಗ ಧಾತ್ರಿ ಭಯದಿಂದಲೇ, ಸೌಮ್ಯ ನಂಗೇನಾಗಿದೆ, ನಾನೇಕೆ ಇಲ್ಲಿದ್ದೀನಿ, ಧನು ಎಲ್ಲಿ? ಪ್ರಶ್ನೆಗಳ ಮಳೆಯನ್ನು ಸುರಿಸಿದಳು. ಹೇಳ್ತೀನಿ, ಇಳಿಬೇಡ, ಡ್ರಿಪ್ಸ್ ಹಾಕಿದ್ದಾರೆ, ನಿಂಗೆ ಸಣ್ಣ ಆಕ್ಸಿಡೆಂಟ್ ಆಯಿತು, ಏನೂ ಆಗಿಲ್ಲ, ಸ್ವಲ್ಪ ವೀಕ್ ಇದೆಯಾ ಅಂತ ಡ್ರಿಪ್ಸ್ ಹಾಕಿದ್ದಾರೆ ಅಷ್ಟೇ ಎಂದಳು. ಧನು ಧನು ಎಲ್ಲಿ ಸೌಮ್ಯ? ನಾನು ಅವನ್ನ ನೋಡಬೇಕು, ನನಗೆ ಇದೆಲ್ಲ ಏನೂ ಬೇಡ, ನಡಿ ಹೋಗುವ ಎಂದು ಡ್ರಿಪ್ಸ್ ಕೀಳಲು ಶುರುವಿಟ್ಟವಳ ಸೌಮ್ಯ ತಡೆದಳಾದರೂ ಧಾತ್ರಿ ಯಾರ ಮಾತು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಡಾಕ್ಟರ್ ಬೇಗ ಬನ್ನಿ ಎಂದು ಸೌಮ್ಯ ಹೊರ ಹೋಗಿ ಡಾಕ್ಟರ್ ಒಬ್ಬರನ್ನು ಕರೆತಂದಳು. ಇಬ್ಬರು ಸೇರಿ ಅವಳನ್ನು ಮತ್ತೆ ಮಲಗಿಸಿದರೆ ಅವಳೋ ಎದ್ದೆದ್ದು ಹಾರುತ್ತಿದ್ದಳು. ಮುಂದೇನು ಮಾಡಲಾಗದೆ ಅವಳಿಗೆ ನಿದ್ರೆ ಬರುವ ಇಂಜೆಕ್ಷನ್ ಒಂದನ್ನು ಏರಿಸೇ ಬಿಟ್ಟರು ಡಾಕ್ಟರ್. ಧನು ಧನು ಎನ್ನುತ್ತಲೇ ನಿದ್ರೆ ಹೋದಳು ಧಾತ್ರಿ. ಆದರೆ ಧನು ಮಾತ್ರ ಅವಳಿಗಾಗಿ ಕಾಯುತ್ತಲೇ ಇದ್ದ. ನೋಡಿ, ಇವತ್ತು ಇವರು ಇಲ್ಲೇ ಇರಲಿ, ನಾಳೆ ಡಿಸ್ಚಾರ್ಜ್ ಮಾಡೋಣ, ಈಗ ಅವರಿಗೆ ನಿದ್ರೆ ಬಂದಿದೆ ಎಂದರು. ಸರಿ ಎಂದು ತಲೆ ಆಡಿಸಿದಳು. ಡಾಕ್ಟರ್ ಪಕ್ಕದ ವಾರ್ಡ್ ಪೇಷಂಟ್ ಮತ್ತೆ ಕನವರಿಸುತ್ತಾ ಇದ್ದಾರೆ ಎಂದು ನರ್ಸೊಬ್ಬಳು ಹೇಳಿದಾಗ ಡಾಕ್ಟರ್ ಅತ್ತ ಸಾಗಿದರು. ಬೇತಾಳ ಬೇತಾಳ ಹೋಗಬೇಡ್ವೆ ಎಂದು ಕನವರಿಸುತ್ತಿದ್ದವನು ಎದುರು ಜಾನಕಮ್ಮ, ಚೇತನ, ವರುಣ್ ಕೂಡ ನಿಂತಿದ್ದರು. ಅವರನ್ನೆಲ್ಲ ಹೊರಕಳಿಸಿ ಚೆಕ್ ಮಾಡಿದವರು ಅವನನ್ನು ಎಬ್ಬಿಸುವ ಪ್ರಯತ್ನ ಮಾಡಿದರು. ಸೋತಿದ್ದರು. ಹೊರಬಂದು ಎಲ್ಲರಿಗೂ ಕೇಳುವಂತೆ, ನೋಡಿ ಅವರು ಬೇಗ ಹುಷಾರಾಗಬೇಕು ಅಂದರೆ ಅವರ ವೈಫ್ನ ಆದಷ್ಟು ಬೇಗ ಕರೆಸಬೇಕು ಎಂದರು. ವರುಣ್ ಏನು ಮಾಡಲಾಗದೆ ಕೈ ಮುಷ್ಟಿ ಕಟ್ಟಿದ.
ರಾತ್ರಿ ಧನುಷ್ ಉಸಿರಾಡಲು ಕಷ್ಟಪಡುತ್ತಿದ್ದ. ಜಾನಕಮ್ಮ, ಚೇತನ ಅವನ ಪಕ್ಕ ನಿಂತು ಅವನಿಗೆ ಧೈರ್ಯ ತುಂಬುತ್ತಿದ್ದರೆ ವರುಣ್ ಡಾಕ್ಟರ್ನ ಕರೆದು ತಂದ. ಅವನನ್ನು ಚೆಕ್ ಮಾಡಿದವರು ಆಕ್ಸಿಜನ್ ಅಳವಡಿಸಿದರೆ ಧನುಷ್ ಕೈಗಳಲ್ಲೇ ಸನ್ನೆ ಮಾಡಿ ಮೆಲ್ಲನೆ ಧಾತ್ರಿ ಬೇತಾಳ ಎಂದು ಬಿಡಿಬಿಡಿಯಾಗಿ ಉಸಿರಿದ. ವರು ಅವನ ಕೈ ಹಿಡಿದು ಬರ್ತಾರೆ ಧನು, ಪ್ಲೀಸ್. ಧನುಷ್ ಉಸಿರಾಟ ಏರುಪೇರಾಗಿತ್ತು. ಕೈಕಾಲು ಬಡಿದವ ಆಕ್ಸಿಜನ್ ಪೈಪ್ನ ಕಿತ್ತೆಸೆದು ವರು ಒಂದೇ ಸಲ ಧಾತ್ರಿನ ತೋರ್ಸು ದಯನೀಯವಾಗಿ ಕೇಳಿದ. ವರುಣ್ ಅಳುತ್ತಲೇ ಅವನ ಕೈ ಅದುಮಿದ ಅಷ್ಟೇ. ಧನುಷ್ ಉಸಿರು ನಿಂತಿತು. ದೇಹ ನಿಶ್ಚಲವಾಯಿತು. ಕೈ ಹಿಡಿದು ನೋಡಿದ doctor he is no more ಎಂದಿದ್ದರು. ಧನು ಸೂರೆ ಕಿತ್ತೋಗುವಂತೆ ಕಿರುಚಿದಳು ಧಾತ್ರಿ. ಅದು ಮಧ್ಯರಾತ್ರಿ 1 ಗಂಟೆ. ಸೊಂಪಾದ ನಿದ್ರೆಯಲ್ಲಿರುವವರೆಲ್ಲರೂ ಕ್ಷಣ ಬೆಚ್ಚಿದರು. ಪಕ್ಕದ ಬೆಡ್ಡಲ್ಲಿ ಮಲಗಿದ್ದ ಸೌಮ್ಯ ಗೆಳತಿಯ ಕೂಗಿಗೆ ಒಂದೇ ನೆಗೆತಕ್ಕೆ ಅವಳ ಬಳಿ ಬಂದಿದ್ದಳು. ಧಾತ್ರಿ, ಧಾತ್ರಿ, ಕಣ್ಣು ಬಿಡು, ಇಲ್ನೋಡು ಎಂದು ಕೆನ್ನೆ ತಟ್ಟಿದಳು. ಮೆಲ್ಲಗೆ ಕಣ್ಬಿಟ್ಟವಳು ದಡಕ್ಕನೆ ಕುಳಿತು ಸೌಮ್ಯಾಳನ್ನೊಮ್ಮೆ ನೋಡಿ ಸೌಮ್ಯ, ಧನು, ಧನು ಎಂದು ಬಿಕ್ಕಳಿಸಿದಳು. ಸೌಮ್ಯಾಳ ಕರುಳು ಚುರ್ರೆಂದಿತು. ಏನೂ ಆಗಲ್ಲ ಧಾತ್ರಿ, ಬೆಳಿಗ್ಗೆ ಬೇಗ ಡಿಸ್ಚಾರ್ಜ್ ಮಾಡೋಕೇಳ್ತೀನಿ, ಆಮೇಲೆ ಧನುನ ಹುಡ್ಕೋಣ, ಪ್ಲೀಸ್ ಈಗ ಮಲಗಮ್ಮ ಎಂದು ತನ್ನ ತೊಡೆ ಮೇಲೆ ಮಲಗಿಸಿಕೊಂಡಳು. ಧನು ಧನು ಎಂದು ಕನವರಿಸುತ್ತಾನೆ ಧಾತ್ರಿ ನಿದ್ದೆ ಹೋದರೆ ಇತ್ತ ಧಾತ್ರಿ ಕೂಗಿದ ಕೂಗಿಗೆ ಎಚ್ಚೆತ್ತ ಧನುಷ್ ಎದ್ದು ಕುಳಿತಿದ್ದ. ಬ್ಯಾಂಡೇಜ್ ಹಾಕಿದ್ದರಿಂದ ಕಾಲನ್ನು ಎತ್ತಿಡಲು ಆಗದೆ ಕಣ್ಣೀರು ಸುರಿಸಿದ. ಪಕ್ಕದಲ್ಲಿ ಮಲಗಿದ್ದ ವರುಣ್ನ ಎಬ್ಬಿಸಿದ. ಕಣ್ಣುಜ್ಜುತ್ತ ಎದ್ದವ ಧನು ಏನಾಯ್ತು, ನೀರು ಬೇಕಾ ಕೇಳಿದ. ವರು ಧಾತ್ರಿ ಧಾತ್ರಿ ಸುತ್ತಮುತ್ತ ಕೈ ತೋರಿಸುತ್ತಾ ಹೇಳಿದ. ಅವನ ಕೈಯನ್ನು ತನ್ನ ಕೈಯೊಳಗೆ ತಂದವ ಧನು ಪ್ಲೀಸ್, ಅದಕ್ಕೆ ಬರ್ತಾರೆ. ಇಲ್ಲ ವರು, ಅವಳು ಇಲ್ಲೇ ಇದ್ದಾಳೆ. ಧನು ಅಂತ ಕರೆದ್ಲು. ವರು ಎಂದ. ಧನು, ನೀನು ಯಾವಾಗಲೂ ಅವರ ನೆನಪಲ್ಲಿ ಇರ್ತೀಯ, ಅದಕ್ಕೆ ನಿಂಗೆ ಹಾಗನ್ಸಿದೆ ಅಷ್ಟೆ. ನೋಡು, ಕರೆದಿದ್ರೆ ಎಲ್ಲೋಗ್ತಾ ಇದ್ರು, ಇಲ್ಲೇ ಇರಬೇಕಿತ್ತಲ್ವ? ನೀನೇನು ಹೆದರುಬೇಡ, ನೀನು ಮನೆಗೆ ಹೋಗೋದ್ರೊಳಗೆ ಅದಕ್ಕೇನು ಕರ್ಸೋ ಜವಾಬ್ದಾರಿ ನಂದು. ಪ್ಲೀಸ್ ಈಗ ಮಲ್ಕೋ ಎಂದು ಒತ್ತಾಯ ಮಾಡಿ ಮಲಗಿಸಿದ. ಧಾತ್ರಿ ಕೂಡ ಒತ್ತಾಯದಿಂದಲೇ ಮಲಗಿದಳು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.